ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಹದಿನಾರು ಮತ್ತು ಹದಿನೇಳನೇ ಕಂತು ರಿಲೀಸ್ ಆಗಿದೆ. ಎರಡು ತಿಂಗಳುಗಳು ಕೂಡ ಕಳೀತಾ ಬರ್ತಿದೆ ಅಂತ ಹೇಳ್ಬೋದು. ಇನ್ನು ಹದಿನಾರು ಮತ್ತು ಹದಿನೇಳನೇ ಕಂತು ಬರ್ತಿರೋ ಕಾರಣ ಇಲ್ಲಿ ಮ ಯಜಮಾನಿಯಾಗಿರೋ ಮನೆ ಹೆಣ್ಣು ಮಕ್ಕಳು ಬಹಳ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಮಾಧ್ಯಮಗಳಲ್ಲಾಗಿರಲಿ, ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಸಿದ್ದರಾಮಯ್ಯವರು ನಮಗೆ ನಮ್ಮ ಪ್ರಾಮಿಸ್ ಮಾಡಿದರು, ನಮಗೆ ಪ್ರತಿ ತಿಂಗಳು ಹಾಕ್ತೀವಂತ. ಆದರೆ ಈಗ ಎರಡು ತಿಂಗಳಾಯಿತು, ಪ್ರತಿಯೊಬ್ಬರ ಅಕೌಂಟಿಗೂ ಬರ್ತಾ ಇಲ್ಲ ಅಂತಲೂ ಹೇಳಿದರು. ಯಾರ ಅಕೌಂಟಿಗೂ ಬಂದಿಲ್ಲ ಈ ಎರಡು ತಿಂಗಳು ಅಂತ ಹೇಳ್ಬೋದು. ಇದರಿಂದ ಬಹಳ ಕಷ್ಟ ಆಗಿದೆ ಅಂತಲೂ ಕೂಡ ಮನೆ ಯಜಮಾನಿಯರು ಅದೇ ರೀತಿ ಮನೆ ಹೆಣ್ಣು ಮಕ್ಕಳು ಹೇಳಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ಈಗ ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಂಡು ಇದೇ ದಿನದಂದು ಎಲ್ಲ ಮಹಿಳೆಯರಿಗೂ ಕೂಡ ಎರಡು ಸಾವಿರ, ಎರಡು ಕಂತಿಂದು ಸೇರಿಸಿ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಮಾಡಬೇಕನ್ನೋ ನಿರ್ಧಾರನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾವ ಡೇಟಲ್ಲಿ ಹದಿನಾರು ಮತ್ತು ಹದಿನೇಳನೇ ಕಂತು ರಿಲೀಸ್ ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಒಂದು ಸ್ಕೀಮು ಸ್ವಲ್ಪ ದಿವಸ ನಡೆಯಲ್ಲ ಅಂತಲೇ ಸುದ್ದಿ ಇತ್ತು ಅಂತ ಹೇಳ್ಬೋದು. ಸ್ವಲ್ಪ ದಿವಸ ಅಷ್ಟೇ, ಒಂದು ವರ್ಷ ನಡೆದ್ರೆ ಜಾಸ್ತಿ. ಯಾಕಪ್ಪ ಅಂದರೆ ಕರ್ನಾಟಕದ ಬಜೆಟ್ಗಿಂತ ಜಾಸ್ತಿ ಹೊರೆ ಆಗ್ತಿದೆ ಈಗ ಒಂದು ಇದ್ರ ಕಾರಣಕ್ಕೋಸ್ಕರ ಕರ್ನಾಟಕ ಸರ್ಕಾರ ಕಳೆದ ಎರಡು ತಿಂಗಳಿಂದ ನಿಲ್ಲಿಸಿತ್ತು ಅಂತ ಹೇಳ್ಬೋದು. ಬಜೆಟ್ ಈ ಬಜೆಟಲ್ಲಿ ಏನು ಮಂಡನೆ ಮಾಡ್ತಾರೋ ಅದು ಏನಾಗುತ್ತೆ ಅನ್ನೋದಕ್ಕೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಹೆಚ್ಚಿದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಇಲ್ಲಿ ಕರ್ನಾಟಕ ಸರ್ಕಾರ ಎರಡು ಎರಡು ತಿಂಗಳಿಂದ ಸ್ವಲ್ಪ ಈಗ ಇಲ್ಲಿ ಯಾರಿಗೂ ಕೂಡ ಎರಡು ಸಾವಿರನ ಹಾಕಿರಲಿಲ್ಲ. ಆ ಕಾರಣಕ್ಕೋಸ್ಕರ ಈ ತಿಂಗಳೇನಾದರೂ ಹಾಕ್ಬೋದಾ ಅನ್ನೋ ಒಂದಿಷ್ಟು ಕ್ವಶನ್ಗಳಿತ್ತಿದ್ರಿಂದ ನಡುವೆ ಆಕ್ರೋಶ, ಮನೆ ಯಜಮಾನಿಯರ ಆಕ್ರೋಶ ಇತ್ತು. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಸರ್ಕಾರ ಬರೋಕ್ಕಿಂತ ಮುಂಚೆ ಪ್ರತಿ ತಿಂಗಳು ಐದು ವರ್ಷಗಳ ಕಾಲ ನಮಗೆ ಎರಡೆರಡು ಸಾವಿರ ಅಮೌಂಟ್ ಹಾಕ್ತೀವಿ ಅಂತ ಹೇಳಿದ್ರು. ಈ ಕಾರಣಕ್ಕೋಸ್ಕರ ನಾವು ಓಟ್ ಹಾಕಿದ್ವು, ಆದರೆ ನಮಗೆ ಓಟು ಓಟಿಗೆ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳಿ ಈಗ ಹೆಣ್ಣು ಮಕ್ಕಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಇದೇ ತಿಂಗಳ ಫೆಬ್ರವರಿ ಒಂದನೇ ತಾರೀಕು ಎಲ್ಲ ಗೃಹಲಕ್ಷ್ಮಿಯರಿಗೂ ಅಮೌಂಟ್ ಕ್ರೆಡಿಟ್ ಆಗೋದನ್ನಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿದ್ದರಾಮಯ್ಯವರು ಒಂದು ಮೀಟಿಂಗ್ನ ಮಾಡಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಫೆಬ್ರವರಿ ಒಂದನೇ ತಾರೀಕಿನಿಂದ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ ಅಂತ ಹೇಳ್ಬೋದು. ನಿಮಗೆ ಅನಿಸಿದೆ ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇದೆಯೋ ಬರ್ತಾ ಇಲ್ವೋ ಕಮೆಂಟ್ ಮಾಡಿ. ಇದಿಷ್ಟು ಹೊತ್ತಿನ ಬಾಯ್ ಸ್ನೇಹಿತರೆ.